ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಪಿಂಚಣಿದಾರರು ಹಾಗೂ ನಿವೃತ್ತ ನೌಕರರು ಗರ್ವದಿಂದ ನೋಡುವಂಥ ವಿಡಿಯೋ. ಪ್ರತಿಯೊಬ್ಬರಿಗೂ ಭರ್ಜರಿ ಸಿಹಿ ಸುದ್ದಿ ಕರ್ನಾಟಕ ಹೈಕೋರ್ಟ್ ನೀಡಿದೆ. ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಅವಮಾನ ಮಾಡಿದವರಿಗೆ ಯಾವ ರೀತಿ ಶಿಕ್ಷೆ ಕೊಟ್ಟು ಬಡ್ಡಿ ಸಹಿತವಾಗಿ, ಬಡ್ಡಿಗೆ ಬಡ್ಡಿ ಸೇರಿಸಿ ಪಿಂಚಣಿಯನ್ನು 30 ದಿನದಲ್ಲೇ ಕೊಡಬೇಕು ಅಂತ ಕರ್ನಾಟಕ ಹೈಕೋರ್ಟ್ ನೀಡಿರುವಂಥ ಐತಿಹಾಸಿಕ ತೀರ್ಪಿನ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. ಈ ಮಾಹಿತಿನ ನಿಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅಲ್ಲ? ಸ್ನೇಹಿತರೆ, ಈಗಿನ ಕೆಲವೊಂದು ಸರ್ಕಾರಿ ಅಧಿಕಾರಿಗಳು, ನಾನು ಎಲ್ಲರೂ ಅಂತ ಹೇಳಲ್ಲ, ಕೆಲವೊಂದು ಸರ್ಕಾರಿ ಅಧಿಕಾರಿಗಳು ಎಷ್ಟು ಮಂಡತನ, ಅಧಿಕಾರದ ಅಮಲಿನಲ್ಲಿ ಇರ್ತಾರೆ ಅಂತ ಹೇಳಿದ್ರೆ, ಮುಂದೊಂದು ದಿನ ಅವರು ರಿಟೈರ್ಡ್ ಆಗ್ತಾರೆ, ಅವರಿಗೂ ಈ ಸಮಸ್ಯೆಗಳು ಬರ್ತವೆ ಅನ್ನೋದನ್ನ ಮರೆತು ಅಗೌರವವಾಗಿ ನಡ್ಕೊತಾರೆ. ನಿವೃತ್ತರಾಗಿ ಎಷ್ಟು ವರ್ಷಗಳಾದರೂ ಪಿಂಚಣಿ ಕೊಡದೇ, gratuity ಹಣವನ್ನು ಕೊಡದೆ ಸತಾಯಿಸ್ತಾ, ಯಾವುದೇ ಕಾರಣ ಇಲ್ಲದೇ ವಿನಾಕಾರಣ ವಿಳಂಬ ಮಾಡುವಂಥ ಸರ್ಕಾರಿ ಅಧಿಕಾರಿಗಳಿಗೆ ಇದು ಒಂದು ಎಚ್ಚರಿಕೆ ಹಾಗೂ ಸರಿಯಾದ ಶಿಕ್ಷೆ ಅಂತ ಹೇಳ್ಬೋದು. ಕರ್ನಾಟಕ ಹೈಕೋರ್ಟ್ ಇಂತಹ ಅಧಿಕಾರಿಗಳ ಮೊಂಡತನಕ್ಕೆ ಸರಿಯಾದ ಶಿಕ್ಷೆಯನ್ನು ನೀಡಿ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರ ಪರವಾಗಿ ತೀರ್ಪನ್ನು ನೀಡಿದೆ. ಕರ್ನಾಟಕ ಹೈಕೋರ್ಟ್ ತನ್ನ ಐತಿಹಾಸಿಕ ತೀರ್ಪಿನಲ್ಲಿ gratuity ಅನಗತ್ಯ ವಿಳಂಬ ಮಾಡಿದ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟು ನಿವೃತ್ತರಿಗೆ ಬಡ್ಡಿ ಸಹಿತವಾಗಿ, ದಂಡ ಸಹಿತವಾಗಿ ಹಣವನ್ನು, gratuity ಹಣವನ್ನು ಪಾವತಿಸಬೇಕು ಅಂತ ಹೇಳಿ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಯಾವುದೇ ಸಕಾರಣವಿಲ್ಲದೆ ನಿವೃತ್ತ ಉದ್ಯೋಗಿಯೊಬ್ಬರ gratuity ಹಣ, ಪಿಂಚಣಿ ಹಣವನ್ನು ಪಾವತಿಸಲು ವಿಳಂಬ ಮಾಡಿರುವ ಪ್ರಾಧಿಕಾರದ ಕ್ರಮವನ್ನು ಕರ್ನಾಟಕ ಹೈಕೋರ್ಟ್ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. 30 ದಿನಗಳ ಒಳಗಾಗಿ, 30 ಡೇಸ್ ಒಳಗಾಗಿ ನಿವೃತ್ತರಿಗೆ ಬಡ್ಡಿ ಸಹಿತವಾಗಿ gratuity ಹಣವನ್ನು ಪಾವತಿ ಮಾಡಬೇಕು ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ತನ್ನ ನಿರ್ದೇಶನ ನೀಡಿದೆ. ಕರ್ನಾಟಕ ಹೈಕೋರ್ಟ್ನ ಧಾರವಾಡ ಪೀಠದ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಎಂ ನಾಗಪ್ರಸನ್ನರವರಿದ್ದ ಏಕಸದಸ್ಯ ಪೀಠದಿಂದ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ.
ಕೇಂದ್ರ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಸಚಿವಾಲಯ ಹಾಗೂ ಕರ್ನಾಟಕ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಗೆ ಕರ್ನಾಟಕ ಹೈಕೋರ್ಟ್ ಚಾಟಿ ಬೀಸಿದೆ. gratuity ಹಣವನ್ನು ನಿಗದಿತ ಅವಧಿಯಲ್ಲಿ ಪಾವತಿಸದೆ ಈ ಇಲಾಖೆಯ ಅಧಿಕಾರಿಗಳು ನಿವೃತ್ತ ನೌಕರರನ್ನು, ಪಿಂಚಣಿದಾರರನ್ನು ಅಮಾನುಷ್ಯವಾಗಿ ನೋಡಿಕೊಂಡಿದ್ದಾರೆ. ಸಂತ್ರಸ್ತ ಉದ್ಯೋಗಿ ನಿವೃತ್ತರಾಗಿ 16 ವರ್ಷ ಆಗಿದೆ ಸ್ನೇಹಿತರೆ, 16 ವರ್ಷವಾಗಿದೆ. ಕಂಟ್ರೋಲಿಂಗ್ ಅಥಾರಿಟಿ ಹಣವನ್ನು ಪಾವತಿಸಿ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿ 11 ವರ್ಷ ಕಳೆದಿದೆ. ಆದರೂ ಕೂಡ ಈ ಎರಡು ಇಲಾಖೆಗಳು ಮಂಡತನ, ವಿನಾಕಾರಣ ವಿಳಂಬ ಮಾಡಿ ಹಣ ಪಾವತಿಸದೇ ಇರೋದು ಮಾನ್ಯ ನ್ಯಾಯಪೀಠ ಗಮನಿಸಿದೆ. gratuity ಹಣವನ್ನು ಮರಳಿಸುವಲ್ಲಿ ದೀರ್ಘ ವಿಳಂಬ, ಸುದೀರ್ಘ ವಿಳಂಬ, ಇದು ಬರೀ ವಿಳಂಬವಲ್ಲ, ಇದೊಂದು ಅಪರಾಧಿಕ ವಿಳಂಬ, ಇದು ಕ್ರೈಮ್ ಅಂತ ಹೇಳಿ ಹೈಕೋರ್ಟು ಅಭಿಪ್ರಾಯಪಟ್ಟಿದೆ. ಇಳಿ ವಯಸ್ಸಿನಲ್ಲಿ, ಅಂದರೆ ಏಜ್ ಆಗಿರುವಂಥ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರ ಆರ್ಥಿಕ ಅವಶ್ಯಕತೆಗಳನ್ನು ಸರ್ಕಾರ ಸ್ಪಂದಿಸದೇ ಇರುವುದು ಸರಿಯಾದ ಕ್ರಮ ಅಲ್ಲ. ಸರ್ಕಾರಿ ನಿವೃತ್ತ ನೌಕರರು, ಪಿಂಚಣಿದಾರರ ಅಗತ್ಯಗಳಿಗೆ ಸರ್ಕಾರಗಳು ಸ್ಪಂದಿಸಬೇಕು ಅಂತ ಹೇಳಿ ನ್ಯಾಯಪೀಠ ಅಭಿಪ್ರಾಯಪಟ್ಟಿದೆ. ಖಾರವಾಗಿ, ಹಾಗೆ ಅಭಿಪ್ರಾಯಪಟ್ಟಿಲ್ಲ, ಖಾರವಾಗಿ ಅಭಿಪ್ರಾಯಪಟ್ಟಿದೆ. ಈ ತಕ್ಷಣ ಬಾಕಿ ಇರುವಂತಹ 4,90,000 ರೂಪಾಯಿ ಹಣಕ್ಕೆ ಶೇಕಡ 10ರಷ್ಟು ಬಡ್ಡಿಯನ್ನು ಸೇರಿಸಿ 30 ದಿನಗಳ ಒಳಗಾಗಿ ಸಂತ್ರಸ್ತ ಪಿಂಚಣಿದಾರರು ಹಾಗೂ ನಿವೃತ್ತ ನೌಕರರಿಗೆ ಪಾವತಿಸಬೇಕು. ನ್ಯಾಯಾಲಯದ ಆದೇಶವನ್ನು ಏನಾದರೂ ವೈಲೇಷನ್ ಮಾಡಿದ್ದು ಕಂಡು ಬಂದರೆ ಪ್ರತಿ ದಿನಕ್ಕೆ 1,000 ರೂಪಾಯಿಯಂತೆ ದಂಡ ಸೇರಿಸಬೇಕು. ಅಷ್ಟೇ ಅಲ್ಲ, ದಂಡದ ಮೊತ್ತಕ್ಕೂ ಕೂಡ ಬಡ್ಡಿ ಸೇರಿಸಿಕೊಡಬೇಕು ಅಂತ ಹೇಳಿ ಎರಡು ಇಲಾಖೆಯ ಅಧಿಕಾರಿಗಳಿಗೆ, ಅಂದರೆ ಕೇಂದ್ರ ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ರಾಜ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಖಡಕ್ ಆದೇಶ ನೀಡಿದ್ದು, ನೀವು ಮಾಡ್ತಾ ಇರೋದು ತಪ್ಪು, ಇದು ಕ್ರೈಮ್ ಆಗತ್ತೆ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ನಿವೃತ್ತ ನೌಕರರು, ಪಿಂಚಣಿದಾರರ ಪರವಾಗಿ ಈ ಐತಿಹಾಸಿಕ ತೀರ್ಪು ಬಂದಿದೆ ಸ್ನೇಹಿತರೆ. ಯಾರ್ಯಾರಿಗೆ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಅವಮಾನ ಮಾಡಿದವರಿಗೆ ಕರ್ನಾಟಕ ಹೈಕೋರ್ಟ್ ತಕ್ಕ ಪಾಠವನ್ನು ಕಲಿಸಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಕರ್ನಾಟಕ ಹೈಕೋರ್ಟ್ನ ಈ ತೀರ್ಪನ್ನು ಲ್ಯಾಂಡ್ಮಾರ್ಕ್ ತೀರ್ಪು ಅಂತ ಹೇಳ್ಬೋದು. ಯಾವತ್ತು ನಿವೃತ್ತರು ಹಾಗೂ ಪಿಂಚಣಿದಾರರು ನೆನಪಿನಲ್ಲಿ ಇಟ್ಕೊಳ್ಬೇಕಾದಂಥ ತೀರ್ಪು ಅಂತ ಹೇಳ್ಬೋದು. ಯಾರಿಗಾದರೂ ನಿವೃತ್ತ ನೌಕರರು, ಪಿಂಚಣಿದಾರರು ಯಾರಿಗಾದರೂ ಈ ರೀತಿ ಅನಗತ್ಯ ವಿಳಂಬ ಮಾಡಿ ಅವ್ರಿಗೆ ಬರಬೇಕಾದಂಥ ಪಿಂಚಣಿ, gratuity, ಯಾವುದೇ ಸೌಲಭ್ಯಗಳನ್ನು ಅನಗತ್ಯ ವಿಳಂಬ ಮಾಡ್ತಾ ಇರೋದು ಕಂಡು ಬಂದರೆ ತಕ್ಷಣ ಅವರಿಗೊಂದು ಮನವಿ ಸಲ್ಲಿಸಿ, ಮನವಿಗೆ ಉತ್ತರ ಕೊಟ್ಟಿಲ್ಲ ಅಂದರೆ ತಕ್ಷಣ ನ್ಯಾಯಪೀಠಕ್ಕೆ ಹೋಗಿ. ನ್ಯಾಯಪೀಠ ಯಾವತ್ತೂ ಕೂಡ ನಿವೃತ್ತರು, ಪಿಂಚಣಿದಾರರು ಸರ್ವರ ಪರವಾಗಿ ನ್ಯಾಯಪೀಠ ಇದ್ದೇ ಇರುತ್ತೆ. ನಿಮಗೆ ನ್ಯಾಯವನ್ನು ಒದಗಿಸಿಕೊಟ್ಟೇ ಕೊಡುತ್ತೆ. ನಿಮಗೆ ತೊಂದರೆ ಕೊಟ್ಟವರಿಗೆ ಸರಿಯಾದ ಶಿಕ್ಷೆಯನ್ನು ನ್ಯಾಯಪೀಠ ಕೊಡುತ್ತೆ ಅಂತ ಹೇಳ್ತಾ, ಯಾರಿಗಾದರೂ ತೊಂದರೆ ಆಗಿದ್ದರೆ ದಯವಿಟ್ಟು ಈ ಆದೇಶವನ್ನು ಹಾಕಿ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿ. ಅದೇ ರೀತಿ ಈಗಿನ ಜನಾಂಗ ಮುಂದೆ ನಿವೃತ್ತರಾಗ್ತಾರೆ, ಹಿರಿಯ ನಾಗರಿಕರಾಗ್ತಾರೆ. ಹಿಂದೆ ನಾವೇನು ಮಾಡಿದ್ದು, ದೇಶ ಕಟ್ಟುವಂಥ ಕೆಲಸವನ್ನು ನಿವೃತ್ತ ನೌಕರರು, ಪಿಂಚಣಿದಾರರು ಪ್ರತಿಯೊಬ್ಬರು ಮಾಡಿದರು. ಅವರ ಸೇವೆಯನ್ನು ಕಡೆಗಣಿಸಬೇಡಿ, ಅವರ ಸೇವೆಯನ್ನು ಗುರುತಿಸಿ, ಅವ್ರಿಗೆ ಸಿಗಬೇಕಾದಂಥ ಗೌರವಗಳನ್ನು ಕೊಡಿ. ಅವರನ್ನಲ್ಲಿರೋಂಥ ಅನುಭವಗಳನ್ನು ಬಳಸ್ಕೊಂಡು ದೇಶ ಕಟ್ಟುವಂಥ ಕೆಲಸ ಮಾಡಿ. ಅದರ ಜೊತೆಯಲ್ಲಿ ನಿವೃತ್ತ ನೌಕರರು, ಪಿಂಚಣಿದಾರರಿಗಾಗಿ ಎಲ್ಲರಲ್ಲಿ ಒಂದು ಮನವಿ ಅಂದರೆ, ನೀವು ಆದಷ್ಟು ಗೌರವ ಭಾವನೆಯಿಂದ ನೋಡ್ಕೊಳ್ಳಿ. ಅವ್ರಿಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳು ಸಿಗಲಿ. ಇಂಪಾರ್ಟೆಂಟಾಗಿ ಹೆಲ್ತ್ ಇಶ್ಯೂಸು ಅವರಿಗಿರುತ್ತೆ, ವಯೋಸಹಜ ಹೆಲ್ತ್ ಇಶ್ಯೂಸ್ ಇರುತ್ತೆ. ಅದಕ್ಕೋಸ್ಕರ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆ ಅಂತ ಯೋಜನೆಗಳು ಬರಬೇಕು. ಅವರಿಗೆ ಫ್ರೀ ಟ್ರೀಟ್ಮೆಂಟ್ ಸಿಗುವಂಥ ವ್ಯವಸ್ಥೆಗಳಾಗಬೇಕು. ಅವರಿಗೆ ಡೇ ಕೇರ್ ವ್ಯವಸ್ಥೆಗಳನ್ನು ಮಾಡಿಕೊಡೋವಂಥ ಕೆಲಸವನ್ನು ಆಗಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊಳ್ತೀನಿ. ಪ್ರತಿಯೊಬ್ಬರು ನಿವೃತ್ತರು, ಪಿಂಚಣಿದಾರರು, ಹಿರಿಯ ನಾಗರಿಕರು ಸುಭಿಕ್ಷವಾಗಿದ್ದಂಥ ದೇಶದಲ್ಲಿ ದೇಶ ಕೂಡ ಸುಭಿಕ್ಷವಾಗಿರುತ್ತೆ. ಅವರನ್ನು ಗೌರವ ಭಾವನೆಯಿಂದ ನೋಡಿ. ನಿಮ್ಮ ಯಾವುದೇ ಸಮಸ್ಯೆಗಳು ಏನೇ ಇದ್ದರೂ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸುವಂಥ ಕೆಲಸದಲ್ಲಿ ನಾವು ಯಾವತ್ತೂ ಇರ್ತೀವಿ. ಈ ಚಾನಲ್ಗೆ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.